ಅಪಾಯಕ್ಕೆ ಅವ್ವಾನಿಸುತ್ತಿದೆ ವನಗೆರೆ ಕಟ್ಟೆ. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಟ್ಟದಪುರ ಮಾರ್ಗವಾಗಿ ಬರುವ ದೊಡ್ಡೇಗೌಡನ ಕೊಪ್ಪಲು ನಾಗನಹಳ್ಳಿ ಪಾಳ್ಯ ಮಾರ್ಗವಾಗಿ ಬರುವ ಮುಖ್ಯ ರಸ್ತೆಯಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟದ ಪಕ್ಕದಲ್ಲಿ ಬರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಬರುವ ರಸ್ತೆಯ ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ವನಗೆರೆ ಕೆರೆಯ ದಡದಲ್ಲಿ ರಸ್ತೆಯ ಪರಿಸ್ಥಿತಿ ಹೇಗಿದೆ ನೀವೇ ನೋಡಿ. ರಸ್ತೆಯ ಅಕ್ಕಪಕ್ಕದಲ್ಲಿ ಬೆಳೆದು ನಿಂತಿರುವ ಗಿಡಗಂಟೆಗಳು ವನಗೆರೆ ಕೆರೆಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಹೂಳೆತ್ತಿರುವ ಕಾಮಗಾರಿಯಿಂದ ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿಗಿಂತ ಹೆಚ್ಚು ಆಳ ಇರುವ ಈ ಕೆರೆಗೆ ಯಾವುದೇ ತಡೆಗೋಡೆ ನಿರ್ಮಿಸಿಲ್ಲ ಹಾಗೂ ಸೋಪಿನ ಕಟ್ಟೆಯೂ ಕೂಡ ನಿರ್ಮಿಸಿಲ್ಲ. ಎದುರು ಬದುರಿಗೆ ವಾಹನಗಳು ಬಂದರೆ ಸೈಡ್ ಕೊಡಲು ಕೂಡ ಜಾಗ ಇಲ್ಲ. ಈ ಹಿಂದೆ ಸುಮಾರು ಅಪಘಾತಗಳಾಗಿದ್ದು ಯಾರೂ ಕೂಡ ತಲೆಕೆಡಿಸಿಕೊಂಡಿಲ್ಲ. ಸಾವಿರಾರು ಜನ ಈ ರಸ್ತೆಯಲ್ಲಿ ತಿರುಗಾಡೋದ್ರಿಂದ ಬಸ್ಸು, ಕಾರು, ಲಾರಿ, ಟ್ರ್ಯಾಕ್ಟರ್ ಇನ್ನಿತರ ವಾಹನಗಳು ಸಾವಿರಾರು ತಿರುಗಾಡೋದ್ರಿಂದ ಅಪಘಾತವಾಗೋದ್ರ ಒಳಗೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ತಕ್ಷಣ ಈ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನ ತಕ್ಷಣ ಮಾಡಿಕೊಡ್ಬೇಕು ಅಂತ ಗ್ರಾಮಸ್ಥರು ವಿನಂತಿಸುತ್ತಿದ್ದಾರೆ. Shanthakumar, news E five, Piriyapatna. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.